ಎಲ್ಲ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಪ್ರಣಾಮಗಳು. ಅಂಥ ಜೀವನಕ್ಕೆ ಮಾರ್ಗದರ್ಶಿ ಮಾತುಗಳೇ ಸಂತರ ಶರಣರ ನುಡಿಗಳು. ಅಂಥ ಮಾತುಗಳನ್ನು ಒಂದಿಷ್ಟಿಷ್ಟು ಇಷ್ಟಿಷ್ಟು ಮೆಲುಕು ಹಾಕೋತಿರು, ಮೆಲುಕು ಹಾಕಬೇಕು. ಅದು ಜೀವನದಲ್ಲಿ ಸವಿಯನ್ನ ತುಂಬುತ್ತದೆ. ಅಷ್ಟೇ ಅಲ್ಲ, ಜೀವನಕ್ಕೊಂದು ಕಳೆಯನ್ನು ಕೊಡ್ತದೆ. ಅಂಥ ಛಲೋ ಛಲೋ ಮಾತುಗಳೇ ಭಾರತ ದೇಶದ ಸಂಪತ್ತ. ಭೂ ಸಂಪತ್ತು ನಮ್ಮದು ಎಷ್ಟದ, ಅದಕ್ಕಿಂತ ಜ್ಞಾನದ ಸಂಪತ್ತ ಬಹಳಷ್ಟು. ಹೀಗೆ ಹೊರಗೆ ಭೂ ಸಂಪದ, ಒಳಗೆ ಜ್ಞಾನ ಸಂಪದ, ಮಧ್ಯದಲ್ಲಿ ಆನಂದ ಸಂಪದ, ಈ ಮೂರು ಸಂಪತ್ತುಗಳು. ಅದಕ್ಕಾಗಿ ಒಂದಿಷ್ಟು ಬಲ್ಲವರ ಮಾತುಗಳು ಬೇಕಲ್ಲ, ಬೇಕು. ನೂರ ನೋದಿ ನೂರ ಕೇಳಿದರೆ ಏನು? ಆಸೆ ಹರಿಬೇಕಾಗಿತ್ತು, ರೋಷ ಕೆಡಬೇಕಾಗಿತ್ತು, ಮಾತಿನಂಗ ಮನಸ್ಸು ಇರಬೇಕಾಗಿತ್ತು. ಇಲ್ಲಲ್ಲ, ಇಲ್ಲಲ್ಲ. ಆದರೂ ನಾವು ಭಾರಿ ಬದುಕ್ತಾ ಇದ್ದೇವೆ ಅಂತ ಅಂತೇವಲ್ಲ, ಆದರೆ ಏನು ಮಾಡೋದು, ಮುಳುಗೇ ಹೋಗೇವಿ. ಅದಕ್ಕಾಗಿ ಅವರು ಬಸವಣ್ಣನವರು ಒಂದು ಮಾತು ಹೇಳ್ತಾರೆ, ಮನುಷ್ಯನಿಗೆ ಏನು ಬೇಕಾಗಿದೆ ಅಂದರೆ ಸ್ವರ್ಗ ನರಕ, ಒಂದು ಬೇಕು ಒಂದು ಬೇಡ. ಯಾವುದು ಬೇಕು? ಚಲೋ ಇರಬೇಕು. ಸ್ವರ್ಗ ಅಂತ ಒಂದು ಶಬ್ದ ಸಂಸ್ಕೃತದಲ್ಲಿ ಬಹಳ ಸುಂದರ ಅರ್ಥವತ್ತಾದ ಶಬ್ದ ಇದು. ಅದರ ಅರ್ಥ ಅಲ್ಲಿ ಎಲ್ಲವೂ ಎಲ್ಲವೂ ಚೆನ್ನಾಗಿದೆ. ನೋಡಿದರ ಸೌಂದರ್ಯ, ಕೇಳಿದರ ಮಾಧುರ್ಯ, ಹೇಳಿ, ಮುಟ್ಟಿದರೆ ಸಂಪದ. ಹಾಗ ಅದೊಂದು ಸುಂದರವಾದ ಅದು ಶಬ್ದ. ನರಕ ಅಂದರೆ ಮುಟ್ಟೋದು ಬೇಡ, ನೋಡೋದು ಬೇಡ, ಕೇಳೋದು ಬೇಡ ಅಂತ ಅನಿಸ್ತು ಅಂದರೆ, ನೆನಪ ಮಾಡಿಕೊಳ್ಳೋದೇ ಬೇಡ ಅಂತ ಅನಿಸ್ತು ಅಂದರೆ ಅದೇ ನರಕ. ನೋಡಬೇಕು, ಇನ್ನೊಂದಿಷ್ಟು ನೋಡಬೇಕು, ಇನ್ನೊಂದಿಷ್ಟು ಕೇಳಬೇಕು, ಇದನ್ನು ಇನ್ನೊಂದಿಷ್ಟು ಮಾಡಬೇಕು, ನೆನೆಸಿಕೋಬೇಕು ಅನಿಸ್ತು ಅಂದರೆ ಅದೇ ಸ್ವರ್ಗ. ಸ್ವರ್ಗ ಈಗ ಅನ್ನೋದಲ್ಲೇನು, ಮನೆಗಳಿಗೆ ನಾವು ಸ್ವರ್ಗ ಅಂತೆ. ನಮ್ಮ ನಮ್ಮ ಮನೆಗಳಲ್ಲಿ ಎಷ್ಟು ಚೆನ್ನಾಗಿರ್ತದೆ. ನಮ್ಮನ್ನು ದ್ವೇಷಿಸುವವರು ಅಲ್ಲಿ ಇಲ್ಲ. ನಮಗೆ ಬೇಡಾದ ವಸ್ತುಗಳು ನಮ್ಮ ಮನೆಯೊಳಗೆ ಇಲ್ಲ. ನಮಗೆ ಹಿತವಲ್ಲದ ಮಾತುಗಳು ಮನೆಯೊಳಗಿಲ್ಲ. ಆದ್ದರಿಂದ ಮನೆ ಸ್ವರ್ಗ. ಆದ್ದರಿಂದ ಸ್ವರ್ಗ. ಎಷ್ಟು ಬೆಳಗಿನಿಂದ ರಾತ್ರಿವರೆಗೆ ಎಷ್ಟು ದುಡಿದರೂ ಸಹಿತ ಬೇಜಾರಾಗೋದಿಲ್ಲ ಅಂಥ ಸ್ವರ್ಗ ಮನೆ ಹಾಗಂತೇವಿ. ಹಾಗೆ ನಮ್ಮ ಜೀವನವನ್ನು ಸ್ವರ್ಗ ಮಾಡಬೇಕು, ನಮ್ಮ ಜೀವನವನ್ನು ನರಕ ಮಾಡಬಾರದು. ಇದೇ ಉಪದೇಶ, ಇದು ಆದೇಶ. ಏಷಃ ಉಪದೇಶ, ಏಷಃ ಆದೇಶ. ಇದು ಋಷಿಗಳ ಉಪದೇಶ, ಆದೇಶ. ಮಾಡಬೇಕು, ಸ್ವರ್ಗ ಸ್ವರ್ಗ ಮಾಡಬೇಕು. ಆದರೆ ಸ್ವರ್ಗ ಹೆಂಗೆ ಮಾಡೋದು? ಬಸವಣ್ಣ ಹೇಳ್ತಾರೆ, ಮ್ಯಾಗ ಹೋಗೋದಲ್ಲ, ಮ್ಯಾಗ ಹೋಗೋದಲ್ಲ, ಅಲ್ಲೆಲ್ಲರೇ ಅದ ಅಂತ ಹೊರಡೋದಲ್ಲ, ಮನುಷ್ಯನೇ ಇಲ್ಲೇ ಸ್ವರ್ಗ ತಯಾರ ಮಾಡೋದು. ಅಲ್ಲಿ ನರಕಲ್ಲ, ಇಲ್ಲೇ ಜೀವನವನ್ನು ನರಕ ಮಾಡಿಕೊಳ್ಳದೆ ಇರೋದು ಬೇಕಲ್ಲ. ಎಲ್ಲಿ ಹೋಗಿ ಇದ್ರೆ ಆನಂದ ಅನಿಸ್ತದ, ಬಿಡಬಾರ್ದು ಅನಿಸ್ತದ, ಅದೇ ಸ್ವರ್ಗ. ಯಾವುದನ್ನು ನೋಡಿದರೆ ಕೇಳಿದರೆ ಬೇಡ ಬೇಡ ಅನಿಸ್ತದಲ್ಲ, ಅದೇ ನರಕ. ಇದನ್ನು ಮಾಡಿಕೊಳ್ಳೋರು ಯಾರು? ನಾವ.
ನಾವೇ. Our hells and heavens are our own creations. ಬಹಳ ಚಲೋ ಮಾತು. Our hells and our heavens are our own creations. ಪರದೇಶದ ಒಬ್ಬ ಕವಿ ಹೇಳಿ, ನಮ್ಮ ಸ್ವರ್ಗಗಳು ನಮ್ಮ ನರಕಗಳು ಇವೆಲ್ಲ ನಮ್ಮ ರಚನೆಗಳು, ನಾವು ಮಾಡೋದು. ಆದ್ದರಿಂದ ಮನುಷ್ಯ ಸಮರ್ಥನಾಗಬೇಕಾಗಿತ್ತು ಅಂದರೆ, ಸಂತೋಷದಿಂದ ಬದುಕಬೇಕಾಗಿತ್ತು ಅಂದರೆ ನಮ್ಮ ಬದುಕನ್ನು ಸ್ವರ್ಗ ಮಾಡಿಕೊಳ್ಳುವುದು ಅದು ನಮ್ಮ ದೊಡ್ಡ ಕನಸ. ಯಾರ ಕನಸಲ್ಲ ಹೇಳಿ? ಯಾರಿಗೆ ತಮ್ಮ ಜೀವನವನ್ನು ಹಾಳು ಮಾಡಿಕೋಬೇಕು ಅನಿಸ್ತದ ಹೇಳಿ? ನನ್ನ ಬದುಕೆಲ್ಲ ಕೆಟ್ಟು ಹೋಗಬೇಕು ಅಂತ ಯಾರಿಗೆ ಅನಿಸ್ತದ? ನಮ್ಮ ಮಾತು ಯಾರೂ ಕೇಳಬಾರದು, ನಮ್ಮನ್ನು ಎಲ್ಲರೂ ಬೈಬೇಕು, ನಮ್ಮ ಮನೆಯೊಳಗೆ ಬಡತನವೇ ಬಡತನ ಇರಬೇಕು, ಒಬ್ರದೊಬ್ಬರು ಮೇಳಿರಬಾರದು, ಹಿಂಗೆಲ್ಲರೇ ಯಾರರೇ ಪ್ರಾರ್ಥನಾ ಹೋಗಿ ಮಾಡ್ಯಾರೇನು ಗುಡಿಗೆ ಹೇಳಿ? ಎಲ್ಲಾದರೂ ಒಬ್ಬಾದರೂ ವ್ಯಕ್ತಿ ಹಿಂಗೆ ಕೇಳಿಕೊಂಡಾರೇನು? ಎಲ್ಲರೂ ಯಾವ ದೇಶನೂ ಕೋಶ, ಯಾವ ಕಾಲೇನೂ ಗೀಲೇನು, ಪ್ರಶ್ನೆ ಇಲ್ಲ. ಯಾವಾಗಲೂ ಮನುಷ್ಯ ಬಯಸೋದು ನನ್ನ ಬದುಕ ಸ್ವರ್ಗ, ನನ್ನ ಬದುಕ ನರಕ ಅಲ್ಲ, ಆಗಬಾರದು. ಹಾಗೆ ನಾವು ಬಯಸ್ತಾ ಇರೋದು ಬಡವರ ಇರಲಿ, ಶ್ರೀಮಂತರ ಇರಲಿ, ಎಲ್ಲರ ಬಯಕೆ ಬುದ್ಧಿವಂತರಂತದಾರಲ್ಲ, ಭಾರೀ ಬುದ್ಧಿವಂತರು ಅವ್ರದ್ದು ಇರಲಿ, ಯಾರಾದರೆ ಏನಾಯಿತು, ಏನು ಬಯಸ್ತಾರೆ? ಇವು ಎರಡೇ, ಒಂದು ಇರಬಾರದು, ಒಂದು ಇರಬೇಕು. ಏನು ಇದ್ರೆ, ಯಾವುದು ಇದ್ರೆ ಮುಖ ಅರಳುತ್ತದ, ಅದು ಇರಬೇಕು. ಯಾವುದು ಇದ್ರೆ ಮುಖದ ಕಳಿ ಮರೆಯಾಗ್ತದೆ, ಅದು ಇರಬಾರದು. ಇದೇ ಅಲ್ಲ ಎಲ್ಲರೂ ಬಯಸೋದು. ಇದ ಅಲ್ಲೇನು? ಹಿಂದಿನವರ ಬಯಸಲಿ ಅಥವಾ ಮುಂದಿನವರ ಬಯಸಲಿ, ಇಷ್ಟ ಅಲ್ಲೇನು?
ಇದು ಜೀವನ. ಈ ಬಯಕೆ ಒಂದು ಸ್ವರ್ಗೀಯ ಬಯಕೆ, ಒಂದು ನಾರಕೀಯ ಜೀವನದ ಬಯಕೆ ಇಲ್ಲದೆ ಇರೋದು, ಅದನ್ನು ತಿರಸ್ಕರಿಸೋದು, ಬಯಸದೇ ಇರೋದು. ಯಾರು ಬಯಸ್ತಾರೆ? ದೇವನೇ ನಾನು ಜಡ್ಲೆ ಬೀಳಬೇಕು, ಯಾರೇ ಬಯಸ್ತಾರೆ? ಯಾರೇ ಬಯಸ್ತಾರೆ? ಎಲ್ಲರೂ ಬಯಸ್ತಾ ಇರೋದು ಆರೋಗ್ಯ, ಮನಸ್ಸಿನ ಸಮಾಧಾನ. ಎಲ್ಲೇನು ಎಲ್ಲರ ಬಯಕೆ. ಕೊರತೆಯ ಬದುಕ ಇರಬಾರದು, ತುಂಬಿದ ಬದುಕ ಇರಬೇಕು. ಹಂಗೆ ಅಂಥ ಸುಂದರ ಬದುಕಿಗೆ ನಾವು ಸ್ವರ್ಗ ಬದುಕ. ಆ ಬದುಕ ಹದಗೆಟ್ಟಿತು ಅಂದರೆ ಅದೇ ನರಕದ ಬದುಕ. ಹೇಳಿ, ಒಬ್ಬ ತಾಯಿ ಮಗಳು ಅಂತ ಇಟ್ಕೊಳ್ಳಿ, ಒಬ್ಬ ಮಗಳಿದಾಳೆ, 18-20 ವರ್ಷದ ವಯಸ್ಸು. ಸುಮ್ಮನೆ ತಾವು ಕಲ್ಪನಾ ಮಾಡಿ, ಲಗ್ನ ಮಾಡುವಂಥ ಸಮಯ ಅದು. ಆಕೆಗೆ ತಾಯಿ ತಂದೆಗಳು ಕೇಳ್ತಾರೆ, ಹೆಂಗಿರಬೇಕು ವರ ಅಂತ. ಯಾರಾದರೂ ಒಬ್ಬರಾದರೂ ಒಬ್ಬ ಮಗಳು ನನ್ನ ವರ ಕುಡಿತಿರಬೇಕು, ತಿಂತಿರಬೇಕು ಅಂತ ಯಾರರೇ ಒಬ್ಬರೇ, ಅವ ಕೆಟ್ಟ ಕುರುಪಿ ಇರಬೇಕು, ಅವ ಆಲ್ಸಿ ಇರಬೇಕು. ಯಾರೇ ಬೇಡ್ಕೊಂಡಾರೇನು, ಹೇಳ್ಯಾರೇನು? ಎಂಥ ಕನಸ ಕಂಡು ಬರ್ತಾರ? ಪತಿಯ ಮನೆಗೆ ಬರುವಾಗ, ಹುಡುಗನ ಮನೆಗೆ ಬರುವಾಗ ಎಂಥ ಸುಂದರ ಕನಸ ಕಂಡಿರ್ತಾರ. ತಾಯಿಯ ಮನೆಯಲ್ಲಿ ಇರದ ಸೌಖ್ಯದ ಕನಸ ಕಂಡಿರ್ತಾರೆ. ಅಷ್ಟು ಹೇಗಿರಬೇಕು? ಇಂದ್ರ ಚಂದ್ರನಂಗಿರಬೇಕು. ಹೌದು, ಇಂದ್ರ ಅಂದ್ರೆ ಶ್ರೀಮಂತ, ಚಂದ್ರ ಅಂದ್ರೆ ಸುಂದರ. ಹೆಂಗಿರಬೇಕು? ಇಂದ್ರನಂಗ ಸಿರಿವಂತಿರಬೇಕು, ಚಂದ್ರನಂಗ ಚಂದಿರಬೇಕು, ಅಲ್ಲವೇ? ಮೂರನೇದ್ದು ಗಣಪತಿ ಹೆಂಗಿರಬೇಕು? ಮಸ್ತಿರ್ಬೇಕು, ಉಂಡು ತಿಂದು ಸುಖವಾಗಿ. ಎಂದರೆ ಗಣಪತಿ ಜಗಳ ಮಾಡ್ಯಾನೇನು ಈ ಜಗತ್ತಿನಾಗ?
ಹೇಳಿ. ಒಂದು ದಿವಸ ಜಗಳಕ್ಕೆ ಹೋಗಿಲ್ಲ. ಜಗಳ ಮಾಡೋ ವೀರಭದ್ರನಿಗೆ ಹೇಳ್ದ, ಸುಮ್ಮನೆ ಆರಾಮದ ತಿಂದು ಉಂಡು ಹೋಗು, ಸುಮ್ಮನೆ ಎದಕ್ಕೆ ಬಂದೆ, ಯಾಕೆ ಸಿಟ್ಟಿಗೆ ಹೇಳ್ತಿ ಹೇಳು. There is so much in this world to enjoy. ಬೇಕಾದಷ್ಟದ ಚಂದ ಚಂದದ ಅವ ಉಣ್ಣ ಕೂತಿದ್ದ ಗಣಪತಿ. ದಕ್ಷ ಬ್ರಹ್ಮನಿಗೆ ಬುದ್ಧಿ ಹೇಳಕ್ಕೆ ಬಂದು ಉಣ್ಣ ಕೂತಿದ್ದ. ಅವ ಅಂದ, ಇಷ್ಟು ಆರಾಮದ ಜೀವನ ಕೆಡಿಸ್ಕೋಬಾರದು, ಏನು ಹೊಡೆದು ಬಡದೆಲ್ಲ ಈಗ ಏನಾಯಿತು ಅಂದು. ನೀನು ಆನಂದವಾಗಿ ಊಟ ಮಾಡಿದ್ರೆ ಅವನು ಶಿವನೂ ಆರಾಮಿರ್ತಿದ್ದ, ಇವನು ಆರಾಮಿರ್ತ, ಹೆಂಡತಿ ಕಳ್ಕೋತಿದ್ದಿಲ್ಲ, ಎಲ್ಲ ಆರಾಮಿರ್ತಿತ್ತು, ನಿಮಗೆ ಬರುವುದಿಲ್ಲ ಅಂದವ. ಇವೇ ಮೂರು, ಇಂದ್ರನಂಗಿರಬೇಕು ವರ, ಚಂದ್ರನಂಗಿರಬೇಕು ವರ, ಗಣಪತಿ ಹಂಗೆ ಮಸ್ತಾಗಿರಬೇಕು ವರ. ಹೇಳಿ, ಗಣಪತಿ ಕೈಯೊಳಗೆ ಏನದಾವ? ಏನು ದೊಡ್ಡ ದೊಡ್ಡ ಶಸ್ತ್ರಗಳದಾವ, ಏನು ಉಳಿದವ್ರ ಕೈಯಾಗ ಏನೇನೋ ಅದಾವ, ಅವನ ಕೈಯಾಗ ಏನಿಲ್ಲ, ಒಂದು ಕೊಡ್ಲಿ ಅದ ಸಣ್ಣದು, ಎದಕ್ಕೆ ಉಂಡಿ ಕಟ್ಟ. ಎಷ್ಟು ಮಜಾ. ಶಸ್ತ್ರ ಇದ್ರೆ ಅದಕ್ಕಿರಬೇಕು, ಹಂಗೆ ಬದುಕಿದವ. ಇವೆಲ್ಲ ಸಾಂಕೇತಿಕ ಸುಂದರ ರೂಪಗಳು, ಭಾರತೀಯರು ನಿರ್ಮಿಸಿದ ರೂಪಗಳು. ಬದುಕು ಹೆಂಗಿರಬೇಕು ಅಂದರೆ ಎಲ್ಲರೇ ಇಂದ್ರನ ಹುಡುಕ್ಯಾಡಕ್ಕೆ ಹೋಗೋದಲ್ಲ, ಚಂದ್ರನ ಹುಡುಕ್ಯಾಡಕ್ಕೆ ಹೋಗೋದಲ್ಲ, ಗಣಪತಿಯನ್ನು ಹುಡುಕ್ಯಾಡಕ್ಕೆ ಹೋಗೋದಲ್ಲ. ಮೂರು ರೀತಿ ನಾವು ಬದುಕಬೇಕು. ಸಂಪದ್ದು ಭರಿತ, ಆ ಬಳಿಕ ಚಂದ್ರನ ಹಾಗ ಸುಂದರ, ಮೂರನೇದ್ದು ಸಮೃದ್ಧ, ತೃಪ್ತ್. ತೃಪ್ತ್. ಬಡವರ ಮನೆಗೂ ಬರ್ತಾನೆ ಗಣಪತಿ, ತೃಪ್ತ್. ಹೆಚ್ಚಿಗೇನ್ರೆ ಕೊಡಂತಾನೇನು? ಏನಿಲ್ಲ. ಬಡವ್ರ ಮನೆಗೂ ಆರಾಮ. ಬಡವ್ರ ಮನ್ಯಾಗ ಬಂದನಾಗಿ ಇಲ್ಲೆಲ್ಲ ಕೊರತೆ ಅದ ಅಂತಾನೇನು? ಏನಿಲ್ಲ. ಬಡವರ ಮನೆಗೆ ಹೋದರೂ ಗಣಪತಿಯ ವೈಭವ, ಶ್ರೀಮಂತರ ಮನೆಗೆ ಹೋದರೆ ಅದರ ವೈಭವ. ಆದರೆ ಇಷ್ಟೆಲ್ಲ ಇದ್ದರೂ ಒಂದು ದಿವಸ ಬ್ಯಾಡಪ್ಪ, ಇದೆಲ್ಲ ಸ್ವರ್ಗ, ಅಲ್ಲಿ ಹೋಗೋದು, ಎಲ್ಲ ಬಿಟ್ಟು ಹೋಗ್ತಾನೆ. ಹೋಗಾಗ ಹಂಗೆ ಹೋಗಿರಬೇಕು, ಬದುಕಾಗಿ ಹಿಂಗೆ ಬದುಕಬೇಕು. ಇದು ಭಾರತೀಯರು ವಿವಿಧ ರೂಪದಲ್ಲಿ ಜನರಿಗೆ ಕಲಿಸುವ ವಿಧಾನ.
ಹಂಗ ಜೀವನವನ್ನು ಸುಂದರ ಮಾಡಿಕೊಳ್ಳೋದದ. ಹಿಂಗ ಕನ್ಯಾ ಕನಸ ಕಂಡ ಈ ಮನೆಗೆ ಬರ್ತಾಳ. ಅಷ್ಟು ಸುಂದರ ಸ್ವರ್ಗದ ಕನಸ. ಎಲ್ಲ ಅತ್ತೆ ಹೇಗಿರಬೇಕು? ತಾಯಿಗಿಂತ ಪ್ರಿಯ ಇರಬೇಕು. ಮಾವ ಹೇಗಿರಬೇಕು? ತಂದೆಗಿಂತ ಪ್ರಿಯನಾಗಿರಬೇಕು. ಎಲ್ಲ ಕನಸ ಕಂಡು ಬಂದು ಬಂದು ಲಗ್ನಾಗಿ ಮನೆಗೆ ಬಂದ ಬಳಿಕ ಜಗಳ ಮಾಡುವ ಅತ್ತೆ, ಉಪೇಕ್ಷಾ ಮಾಡುವ ಮಾವ, ಕುಡಿದು ಬರುವ ಪತಿ. ಇಷ್ಟಾದರೆ ಜೀವನ ಏನಾಗ್ತದೆ? ನರಕವಾಗ್ತದೆ. ಆಕೆ ಅಂತಾಳ, ಮುಗಿತು ಬದುಕ, ಬದುಕಿನ ದೊಡ್ಡ ಕನಸೇ ಹೋಯಿತು. ಇನ್ನು ಇಡೀ ಜೀವನ 70-80 ವರ್ಷದ ಜೀವನ ಬರೇ ಇದರೊಳಗ ಹೋಯಿತು, ಜೀವನ ನರಕವಾಯಿತು. ಕನಸ ಸ್ವರ್ಗದ್ದು, ಆದದ್ದು ನರಕ. ಹಿಂಗಾಗಬಾರದು. ಅದಕ್ಕೆ ನಮ್ಮ ಜೀವನ ಸ್ವರ್ಗ ಸ್ವರ್ಗವಾಗಿರಬೇಕು. ನರಕದ ಛಾಯೆ ಕೂಡ, ಗಾಳಿ ಕೂಡ ನಮ್ಮ ಬದುಕಿನಲ್ಲಿ ಸುಳಿದಾಡಬಾರದು. ಅಂಥ ಒಂದು ಅದ್ಭುತ ಜೀವನ ಸಾಗಿಸುವುದಕ್ಕಾಗಿ ಅವರು ಹೇಳೋದು, ಸ್ವರ್ಗ ನರಕವೆಂಬುದು ಬೇರಿಲ್ಲ ಕಾಣಿರೋ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಸತ್ಯ ಇದು ದೇವಲೋಕ, ಮಿಥ್ಯಾ ಇದು. ಎಷ್ಟು ಚಲೋ ಒಂದು ಎರಡು ಮೂರು ಮಾತು ಹೇಳ್ತಾರೆ. ಅಂಥ ಒಂದು ಕನಸ ನಾವೆಲ್ಲ ಇಟ್ಟುಕೊಂಡು ಹೊರಡೋದು. ಏನು ಮಾಡಬೇಕು ಜೀವನದಲ್ಲಿ? ನಮ್ಮ ಬದುಕನ್ನು ಸ್ವರ್ಗ ಮಾಡಬೇಕು, ನಮ್ಮ ಬದುಕನ್ನು ಕೆಡಿಸಬಾರದು. ಯಾಕೆ? ಬಹಳ ಅಪರೂಪದ ಬದುಕ ಇದು. ಇದು ಯಾವಾಗ ಗೊತ್ತಾಗ್ತದಂದ್ರೆ ಕಣ್ಣು ಹೋದ ಬಳಿಕ ಕಣ್ಣಿನ ಬೆಲೆ, ಮಾತು ನಿಂತು ಹೋದ ಬಳಿಕ ಮಾತಿನ ಬೆಲೆ, ಕಾಲುಗಳೇ ನಡಿಲಿಕ್ಕೆ ಆಗದಂಗ ಅದು ಒಂದರ ಕಾಲಿನ ಬೆಲೆ. ಆವಾಗ ಗೊತ್ತಾಗ್ತದ ಅಷ್ಟು ಬೆಲೆಯುಳ್ಳ ದೇಹ ಇದು.
ಅಷ್ಟು ಬೆಲೆಯುಳ್ಳ ಜೀವನ ಇದು. ಇಂಥ ಜೀವನವನ್ನು ಚೆನ್ನಾಗಿ ಸ್ವರ್ಗಮಯ ಮಾಡಿಬಿಡೋದು ಇದು ಉದ್ದೇಶ. ಈ ಉದ್ದೇಶಕ್ಕಾಗಿಯೇ ಸತ್ಸಂಗ. ಈಗೇನು ತಾವು ಮಾಡೋರದಿರೆಲ್ಲ, ಇದೇನು ತಾವು ಬಂದಿರಿಯಲ್ಲ, ಇದ ಸತ್ಸಂಗ. ಸತ್ಸಂಗ ಅಂದ್ರೆ ಏನು? ನಿಸರ್ಗದ ಮಧ್ಯ ಆನಂದವಾಗಿ ಕೂತಿರೋದೇ ಸತ್ಸಂಗ. ಯಾವಾಗರೆ ಕೂತಿದ್ರೇನು ಇಲ್ಲೇ ಈ ರೀತಿ ಮ್ಯಾಲ ಮಂಟಪಿಲ್ಲ, ಕೆಳಗ ಕುರ್ಚಿಲ್ಲ, ಪಂಖ ಅಂತೂ ಇಲ್ಲವೇ ಇಲ್ಲ, ಏನಿಲ್ಲ. ಆದರೆ ಆಕಾಶವೇ ಮಂಟಪ, ಬೀಸುವ ಗಾಳಿಯೇ ತಂಪಾದ ಗಾಳಿಯೇ ಪಂಖ. ಸೂರ್ಯ ಏನು ಹಿಂಗೆ ಬಂದು ನಾಲ್ಕು ಕಿರಣ ಹರಿಸ್ತಾನಲ್ಲ, ಕಳಿಸ್ತಾನಲ್ಲ, ಅದೇ ದೀಪ. ತಣ್ಣಗೆ ಕೂತೇವಲ್ಲ, ಇದ ಜೀವನ. ಇದು ಅಲ್ಲೇನು ಸತ್ಸಂಗ ಅಲ್ಲೇನು? ಇದಕ್ಕೆ ಸತ್ಸಂಗ ಅಂತ ಕರೆಯೋದು. ಸತ್ಸಂಗ ಅಂದ್ರೆ ನಾವೇನು ತಿಳ್ಕೊಂಡೇವಿ, ಏನೇನು ಮಾಡೋದು, ಅದರ ಏನು ಮಾಡಬೇಕು, ಸಾಕಾಗ್ಯದ ಮಾಡೋದು, ತಣ್ಣಗೆ ಕೂಡೋದು ಬೇಕು. ಏನು ಮಾಡೋದದ? ದೇವ್ರು ಹೇಳ್ತಾನೆ, ಏನೂ ಮಾಡಬೇಡೋ, ತಣ್ಣಗಿರು, ನಾನು ಅದೇನೆಲ್ಲ ಮಾಡಾಕ ನಿನಗೇನು ಅಂತದದ, ನಾ ಎಲ್ಲ ಮಾಡ್ತೇನೆ. ಸುಮ್ಮನೆ ಒಂದು ಬೀಜ ಹಾಕು, ಮಲ್ಕೋ, ತಣ್ಣಗೆ ಮಲ್ಕೋ. ಅದು ಹೆಂಗೆ ಬೆಳೀತದ, ಒಳಗೆ ಹೆಂಗೆ ಏರ್ತದ, ಬೇರೆ ಹೆಂಗೆ ಬಿಡೋದದ, ಎಲೆ ಹೆಂಗೆ ಆಗೋದದ, ಯಾಕೆ ತಲೆ ಕೆಡಿಸ್ಕೋತಿ? ನೀ ಏನು ಮಾಡಮಲ್ಲ ಬಿಡಮಲ್ಲ. ಸುಮ್ಮನೆ ಊರು ನೀರು ಹಾಕು, ಮಲ್ಕೋ. ನಾನು ಅದನ್ನು ಮ್ಯಾಲ ತರ್ತೇನೆ, ಅದನ್ನೆಲ್ಲ ಬೆಳೆಸ್ತೇನೆ, ಎಲ್ಲ ಮಾಡ್ತೇನೆ, ತಲೆಗೆ ಯಾಕೆ ಹಾಕ್ಕೋತೀಯ ಅಲ್ಲೇನು? ಅಂಥದ್ದೊಂದು ಸುಂದರವಾದ ಜೀವನವನ್ನು ಸಾಗಿಸುವುದಕ್ಕಾಗಿ ಸತ್ಸಂಗ. ಇದೇನು ಒಂದು ಸ್ವಲ್ಪ ದಿವಸಗಳ ಕಾಲ ನಾವಿಲ್ಲಿ ಕೂಡಲಿದ್ದೇವೆ. ನಾನು ಹೇಳ್ತೇನೆ ಅಂತಲ್ಲ, ನೀವು ಕೇಳ್ತೀರಿ ಅಂತಲ್ಲ, ನಾವಿಬ್ಬರೂ ಕುಂಡ್ರೋದದ, ಕುಂಡ್ರಾಕ ಮಾತಾಡೋದು ಅಟ್ಟ. ಮತ್ತು ಯಾವ ಶಾಸ್ತ್ರ ನಡೆಸ್ಯಾರ ಅಂತ ಹಿಂಗೆ ಕೇಳಬಾರ್ದು. ಯಾವ ತತ್ವಜ್ಞಾನ ಇದು, ಇದು ಯಾವ ಧರ್ಮ, ತಲೆಗೆ ಹಾಕೋಬೇಡಿ. ಇದು ಸುಮ್ಮನೆ ಕುಂಡ್ರೋದೇ ಶಾಸ್ತ್ರ, ಸುಮ್ಮನೆ ಕುಂಡ್ರೋದೇ ತತ್ವಜ್ಞಾನ, ಇದ ಧರ್ಮ.
ಅದು ನಿಸರ್ಗದ ಮಧ್ಯ, ನಿಸರ್ಗವೇ ದೇವರು. ಆರಾಮಾಗಿ. ಈಗ ಇಲ್ಲೇನು, ನೀವೇನು ಬಡವರದಿರೇನು? ಮಸ್ತ್ ಅದಿರಿ, ಕೆಲವರು ಶ್ರೀಮಂತರದಿರಿ, ಭಾರಿ ಅದಿರಿ. ಆದರೂ ನೆಲದ ಸ್ಪರ್ಶ ಆಗಿದ್ದು ಇಂದ ಮನ್ಯಾಗ ಸಹಿತ ಕುರ್ಚಿಗಳು ಇನ್ನ ಮೊದಲು ಒಂದಿಟ್ಟು ಕೆಳಗರೆ ಕುಂತು ಊಟ ಮಾಡ್ತಿದ್ರು, ಈಗ ಅವು ಕುರ್ಚಿನೇ. ಎಂತೆಂಥ ಅದ್ಭುತ ಕುರ್ಚಿಗಳು ಬಂದಾವ, ಎಂಥವು ಬಂದಾವ, ಇಳಿಬೇಕು ಅನಿಸೋದಿಲ್ಲ ಅಂಥವು ಬಂದಾವ. ಅಂಥದ್ರಾಗ ನೀವು ಬನಹಟ್ಟಿಯವರು, ರಬಕವಿಯವರು, ಹೊಸೂರವರು, ಇಲ್ಲೆಲ್ಲ ಅದಾವಲ್ಲ ಸುತ್ತಮುತ್ತ ಊರವರು, ದೂರ ದೂರಿನವರು ಬಂದು ನೆಲಕ್ಕೆ ಸ್ಪರ್ಶ ಆಗಿ ಕುಂಡಿರ್ತೀರೆಲ್ಲ, ಇದು ಸತ್ಸಂಗ. ಇವಾಗ ಯಾವ ಭಾವ ಇಲ್ಲ, ನಾನು ಹಾಗೆ ನಾನು ಹೀಗೆ ಅಂತ ಯಾವ ಭಾವ ಇಲ್ಲ. ಎಲ್ಲಿ ಹೋಗಿ ಕೂತ್ರ ನಾನು ಏನು ಅನ್ನೋದೇ ಮರೆತು ಹೋಗ್ತದ. ಅಂಥ ಅನುಭವದ ತಾಣ ಅದೇ ಸತ್ಸಂಗದ ತಾಣ. ತಾವೆಲ್ಲ ಈಗ ಬಹಳ ಚಲೋ ಡಿಸೆಂಬರ್ ಮಳೆ ಏನಿಲ್ಲ ಈಗ, ಹೌದಲ್ಲ ಹೇಳಿ. ನಾಳೆ ಬರೋದ್ರಾಗ ರಾಡಿ ಆಗ್ತದಂತ ಏನಿಲ್ಲ, ಆರಾಮ ನಸಿಕಿನಲ್ಲಿ ಬರೋದು, ಅಂಥ ಚಳಿ ಪಳಿ ಏನಿಲ್ಲ. ಈಗ ಬೇರೆ ದೇಶಕ್ಕೆ ಹೋದ್ರೆ ಶೂನ್ಯದ ಕೆಳಗಿರ್ತದೆ. ನಿಮ್ಮದು ಏನು ಪ್ರಯತ್ನ ಮಾಡಿದರೂ ಹತ್ತಿರ ಒಳಗೆ ಬರೋದು, ಆರಾಮಿರ್ತದೆ, ಆನಂದವಾಗಿರ್ತದೆ. ಇದ ಭಾರತೀಯರಿಗಿರುವ ವೈಭವ. ಆದ್ದರಿಂದ ನಾಳೆ ಇಂದಿನಿಂದ ಇನ್ನು ಕೆಲವು ದಿನಗಳವರೆಗೆ ಇಲ್ಲಿ ಆರಾಮಾಗಿ ಬರೋದು. ನಾ ಏನು ಹೇಳ್ತೀನಿ ತಲೆಗೆ ಎಷ್ಟು ಹಾಕೋಬೇಕು. ಮತ್ತು ನೀವು ಹೋಗುವಾಗ ಅದನ್ನು ಯಾಕೆ ಹೇಳಿದ್ರು, ಇದನ್ನು ಯಾಕೆ ಹೇಳಿದರು, ಇದು ನಮ್ಮದಲ್ಲ, ಇದು ಅವ್ರದ್ದಲ್ಲ, ಇದೆಲ್ಲ ಇತ್ತಂದ್ರೆ ಸತ್ಸಂಗನೇ ಅಲ್ಲ ಅಷ್ಟೆ. ಎದಕ್ಕೆ ಜೋಗಳ ಎದಕ್ಕೆ ಹಾಡ್ತಾರೆ? ಎದ್ದು ಕುಣ್ಯಾಕೆ ಹಾಡ್ತಾರೆ ಜೋಗ? ಮಲಗಾಕ ಹಾಡ್ತಾರೆ. ಹಾಡು ಮುಗಿಯೋ ತನಕ ಹಾಡೋದಿಲ್ಲ, ಮಲಗದ ಕೂಡಲೇ ಹಾಡು ಮುಗೀತು. ಹಂಗೆ ನಮ್ಮದೇನು ಶುರುವಾಗ್ಯದ ಇದು ಮುಗಿಯೋ ತನಕ ಅಲ್ಲ, ನಾವು ಆರಾಮಾಗಿ ಮೌನಾಗಿ ಇರೋ ತನಕ ಶಾಂತವಾಗಿರೋದದ ಜಗತ್ತಿನಲ್ಲಿ. ಅದು ಜೀವನದ ಪರಮ ಸಾರ್ಥಕ್ಯ ಅದರಲ್ಲಿರೋದು. ನಮಸ್ಕಾರ. ನಾಳೆ ಬನ್ನಿ.